ಆ ಶಿಶುನಾಳ ಶರೀಫ ಮತ್ತು ನಾಗಲಿಂಗ ಅಜ್ಜ ಅವರು ಸುಮಾರು ದಿವಸಗಳ ಕಾಲ ಶಿಶುನಾಳದಲ್ಲಿ ವಾಸವನ್ನು ಮಾಡಿಕೊಂಡು ಒಂದಿಷ್ಟು ಹೋಗಿ ಬರ ನಡೆಯೋ ಶರೀಫ. ಎಲ್ಲಿಗೆ ಹೋಗೋಣ ನಾಗಲಿಂಗ? ಎಲ್ಲಿಗೆ? ಅವ ಹಾನಲ್ಲವ ಕುಂತನಲ್ಲ, ಯಾರು? ಮಡಿವಾಳ. ಅವ ಗರಗದ ಮಡಿವಾಳ ಕುಂತಾನ, ಅವನಿಗೊಂದಿಟ್ಟು ಬೆಟ್ಟೆಯಾಗಿ ಬರ ನಡಿಯನ್ ನಡಿ ಅಂತ ತಿಳ್ಕೊಂಡು ಶಿಶುನಾಳ ಶರೀಫ ಮತ್ತು ಅವರ ಜೊತೆ ಇರ್ತಕ್ಕಂಥ ನಾಲ್ಕಾರು ಜನ ಶಿಷ್ಯರೊಂದಿಗೆ ಗರಗಕ್ಕೆ ಬರ್ತಾರ. ಗರಗಕ್ಕೆ ಬರ್ತಾರ. ಮಡಿವಾಳಪ್ಪ ಪೂಜೆ ಮಾಡ್ಕೋತ ಕುಂತಿರ್ತಾನ. ಅವನಿಗೆ ಕಣ್ಣಿರಂಗಿಲ್ಲ, ಕುರುಡ. ಈ ಜಗತ್ತಿನೊಳಗ ಯಾವುದಿಲ್ಲಂದ್ರೆ ನಡೀತದೆ ಹೇಳ್ರಿ ನೋಡಮ್ಮ. ಕಣ್ಣಿರ್ಲಾರ್ದವ್ರು ಬದುಕ್ಯಾರಿಲ್ಲ, ಕಣ್ಣಿದ್ದವ್ರು ಏನೂ ಮಾಡೋದಾಗಂಗಿಲ್ಲ. ಕಣ್ಣಿಲ್ಲದಂಥ ಪಂಚಾಕ್ಷರಿ ಗವಾಯಿಗಳು ಸಾವಿರ ಮಂದಿ ಇಂಥ ಕಣ್ಣುಗಳನ್ನು ಕೊಟ್ಟೋಗ್ಯಾರ. ಪುಟ್ಟರಾಜ ಗವಾಯಿಗಳು ಕಣ್ಣಿಲ್ಲದೆ ಜಗತ್ತು ಬೆಳಗಿದ್ರು ಅವರು. ಇವರೆಲ್ಲರ ಕಣ್ಣಿನಾಗ ಅವ್ರು ಕಾಣ್ತಾರ. ಒಂದ್ಸಲ ಕಣ್ಣು, ನಾಲಿಗೆ, ಕಿವಿ, ಕೈ ಮತ್ತು ಕಾಲಿಗೆ ಜಗಳ ಬಿತ್ತಂತ. ಕಣ್ಣಿಗೆ, ಕಿವಿಗೆ, ಮೂಗಿಗೆ, ನಾಲಿಗೆಗೆ, ಕಾಲಿಗೆ, ಕೈಗೆ ಜಗಳ ಬಿತ್ತಂತ. ಅದು ಕಣ್ಣಂತಂತ ನಾನೇ ಭಾರಿ ಸ್ಟ್ಯಾಂಡರ್ಡ್, ನಾನೇ ಎಲ್ಲ ನೋಡವ, ಸಿನಿಮಾ ನೋಡವ ನಾನೇ, ನಾಟಕ ನೋಡೋ ನಾನೇ, ಧಾರಾವಾಹಿ ನೋಡವ ನಾನೇ, ಗುರುಗಳಿಗೆ ನೋಡವ ನಾನೇ, ನಾ ಇಲ್ಲಂದ್ರೆ ಏನದು ಜಗತ್ನಾಗಂತ ಕಣ್ಣು. ಅದು ಕಿವಿ ಅಂತಂತ ಜಾಸ್ತಿ ಒದ್ರ ಬೇಡ, ನೀ ಯಾಕೆ ಒದರ್ತಿ ಜಾಸ್ತಿ? ನೀ ಬರೇ ನೋಡ್ತೀನಿ, ನಾ ಕೇಳಿಸ್ಕೋತೀನಿ. ಕಿವಿ ಇಲ್ಲಂದ್ರೆ ಪುರಾಣಕ್ಕೆ ಯಾರು ಬರ್ತಿದ್ರಿ ನೀವು? ಕಿವಿ ಯಾರಂತೆ ಬಂದಿರಿ. ನಾ ಸ್ಟ್ಯಾಂಡರ್ಡ್, ನಾ ಇಲ್ಲಂದ್ರೆ ಹೆಂಗೆ ನಡೀತದೋ? ನಾ ಸ್ಟ್ಯಾಂಡ್. ಅದು ಮೂಗಂತಂತ ಜಾಸ್ತಿ ಹೋದ್ರೆ ಮಗನೇ, ಮೇ ಎರಡು ಮಿನಿಟ್ ಬಂದ್ ಮಾಡಿದಂದ್ರೆ ಓಸು ಮಂದಿ ಹೋಗ್ತಾ ಕಡೆ ಮಗನೇ. ಮೂಗಿನ ವಾಸನೆ ತೋರ್ಸವ ನಾನೇ, ಎಲ್ಲ ನಾನೇ, ನಾನೇ ಸ್ಟ್ಯಾಂಡರ್ಡ್ ಅಂತ ಮೂಗಂತ. ಅದು ನಾಲಿಗೆ ಅಂತ ಯಾಕೆ ಒದರ್ತಿದ್ದು? ನಾಲಿಗೆ ರುಚಿ ಹೇಳವ ನಾನೇ, ಖಾರ ಪುಡಿ ಹಾಕ್ಯಾರಿಲ್ಲ, ಬೆಳ್ಳುಳ್ಳಿ ಹಾಕಿ ನಾನೇ. ಅವಾಗ ಕೈ ಅಂತೂ ನಾ ಸ್ಟ್ಯಾಂಡರ್ಡ್, ಪುರಾಣಕ್ಕೆ ಪಟ್ಟಿ ಕೊಟ್ಟವ ನಾನೇ, ಪೇಟಿ ಬಾರ್ಸವ ನಾನೇ, ತಬಲ ಬಾರ್ಸವ ನಾನೇ. ಕೈ ಅಂತ ಕಾಲಂತೂ ಯಾಕೋದ್ರಿತು ಸ್ವಾಮಿ, ಶಾಪುರ್ಲಿಂದ ನಿನ್ನ ಕರ್ಕೊಂಬಂದವನೇ ನಾನು, ನಿಮ್ಮ ನಿಮ್ಮಲ್ಲಿಂದ ಕರ್ಕೊಂಬಂದು ಕಾಲೇ ಅಲ್ಲ. ಇವು ಎಲ್ಲಸು ನಾನೇ ನಾನೇ ಅನ್ನಕತ್ತೀವಿ ಅಂತ ಇಲ್ಲಿ ಒಳಗೊಂದು ಕುಂತದ ಯಾರ ಕಣ್ಣಿಗೆ ಕಾಣಂಗಿಲ್ಲ, ಭಾಳ ಡೇಂಜರ್ ಅದು ಒಳಗದು. ಅದಂತಂತ ನಾನೇ ನಾನೇ ಅನ್ಲಕತ್ತೀರಿ ಓಸು ಮಂದಿ. ನಾವೊಂದು ಐದು ನಿಮಿಷಕ್ಕೆ ಇಲ್ಲಿ ಶಾಪುರಕ್ಕೆ ಹೋಗಿ ಚಾ ಕುಡ್ದು ಬರ್ತನಂತಂತ ಇಲ್ಲಿ ಒಳಗೆ ಕುಂತದಲ್ಲ, ಶಾಪುರಕ್ಕೆ ಹೋಗಿ ಚಾ ಕುಡ್ದು ಬರ್ತನಂತದಂತ ಅವು ಕಣ್ಣು ಕಿವಿ ಹೇಳಿದ್ವಂತ, ಯಪ್ಪ ನೀವು ಹೋಗ್ಬೇಡ ಶಾಪುರಕ್ಕಲ್ಲ, ಇಲ್ಲಿ ಹೋಳಿ ಕಟ್ಟಿ ಬಲ್ಲಿ ಹೋಗೋಟಿಗೆ ನಮ್ಮ ನೊಯ್ದು ಬೆಂಕಿಯಾಗ ಹಾಕ್ತಾರ, ಬೆಂಕಿಯಾಗನ ಹಾಕ್ತಾರಿಲ್ಲ ಮಣ್ಣಾಗನ ಹಾಕ್ತಾರ. ನೀ ಎಲ್ಲಿ ತಕ ಒಳಗೆ ಇರ್ತಿದಿ ಅಲ್ಲಿ ತಕನೇ ಕಣ್ಣು ಕಿವಿಗೆ ಬೆಲೆ ಅದು. ಅದಕ್ಕೆ ಮಾನವ ಮೂಳೆ ಮಾಂಸದ ತಡಿಕೆ, ಇದರ ಮೇಲಿದೆ ತೊಗಲಿನ ಹೊದಿಕೆ, ತುಂಬಿದೆ ಒಳಗೆ ಕಾಮಾದಿ ಬಯಕೆ. ಆ ಕುರುಡನಾಗಿರ್ತಕ್ಕಂಥ ಗರಗದ ಮಡಿವಾಳಪ್ಪನ ಮಠದ ಮುಂದೆ ಹೋಗಿ ಬಾಯಿ ಮೇಲೆ ಕುಂತಂತ ನಾಗಲಿಂಗಜ್ಜ, ಹೊರಗೊಂದು ಬಾಯಿ ಇತ್ತು, ಆ ಬಾಯಿ ಮೇಲೆ ಕುಂತಂದಂತ, ಏ ಅಲ್ಲಿ ಒಳಗ ಅವ ಕುಂತನ ಪೂಜೆ ಮಾಡ್ಕೋತ ಅವ ಕುಡ್ಡ, ಅವ್ರ ಭಾಷೆ ಹಂಗೆ ರೀ. ಅವ ಕುರುಡ ಕುಂತನ ಒಳಗ, ಅವನಿಗೆ ಹೇಳು ಹೋಗಿ ಏನು ನಾಗಲಿಂಗ ಬಂದಾನಂತ ಹೇಳು, ನಾಗಲಿಂಗ ಬಂದಾನಂತ ಹೇಳು. ಅಲ್ಲಿ ಹೋಗಿ ಹೇಳಿದಂತ ಗರಗದ ಮಡಿವಾಳಪ್ಪ ಪೂಜೆ ಮಾಡ್ಕೋತ ಕುಂತಿದ್ರಂತ ಒಳಗ. ಅಪ್ಪ ಮಡಿವಾಳಪ್ಪ, ಅವ ಬಾಯಿ ಮೇಲೆ ಬಂದು ಕುಂತಾನ ನಾಗಲಿಂಗಂತ ನವಲ್ಗುಂದು, ನಾ ಬಂದೀನಿ ಅಂತ ಹೇಳಕತ್ತೇನ. ಪೂಜೆ ಮಾಡ್ಕೋತ ಕುಂತ ಒಂದು ತಾಸಾಯ್ತು ಬರಲಿಲ್ಲ ಹೊರಗೆ. ಆ ಮಡಿವಾಳಪ್ಪಗೆ ಭಾಳ ಸೊಕ್ಕು ಬಂದದ, ನಾ ಬಂದೀನಿ ಅಂತ ಹೇಳು. ಮತ್ತೆ ಹೇಳಿ ಕಳಿಸಿರು, ಬರಲಿಲ್ಲ. ಬರೀ ಪೂಜೆ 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 ಪೂಜಾನೇ ಇಷ್ಟವ. ಯಪ್ ಇಪ್ಪತ್ನಾಲ್ಕು ತಾಸು ಬರೀ ಲಿಂಗ ಪೂಜೆ ಮಾಡ್ಕೋತ ಕುಂದ್ರವ. ಒಂದು ತಾಸು ಆಯ್ತು, ಎರಡು ತಾಸು ಆಯ್ತು, ಮೂರು ತಾಸು ಆಯ್ತು, ಮಡಿವಾಳಪ್ಪ ಹೊರಗೆ ಬರಲೇ ಇಲ್ಲ. ಅವಾಗ ನಾಗಲಿಂಗಜ್ಜ ಸುಮ್ಮ ಕೂಡ್ಲಿಲ್ಲ. ಶಿಶುನಾಳ, ಈಗ ನೋಡ ಒಂದು ಹೆಂಗೆ ಮಾಡ್ತೀನಿ ಮಜಾ, ನೀನು ನಾನು ಇಬ್ಬರು ಜೋಡಿ ಮೇಲೆ ಬಂದೀವಿ, ಕಬರಿಲ್ಲ ಅವನಿಗೆ, ಏನಿಲ್ಲ ಜೀವನದಾಗ ಒಂದಿಷ್ಟೇ ಮೂರೇ ಮೂರು ಶಬ್ದ ಗೊತ್ತಿರಲಿ. ಜಗತ್ತಿನಾಗ ಎಷ್ಟೇ ಸಂಪತ್ತು ಆಸ್ತಿ ಸಂಸಾರದಾಗ ಏನಿದ್ರು ಕೂಡ ಮೂರಕ್ಕಿಂತ ದೊಡ್ಡ ಜಗತ್ತಿನಾಗ ಯಾವಿಲ್ಲ ಅಂತ. ಅವು ಮೂರು ನಮ್ಮೊಳಗಿದ್ರ, ನಮ್ಮ ಮನೆಯೊಳಗಿದ್ರ, ನಮ್ಮ ಹೃದಯದೊಳಗಿದ್ರ ಅವ ದೇವರಾಗ್ತಾನ. ಅವು ಯಾವಂದ್ರ ಜಲಮನ್ನಂ ಶುಭಾಷಿತ, ಒಂದಿಷ್ಟು ನೀರು, ಒಂದಿಷ್ಟು ಅನ್ನ, ಒಂದಿಷ್ಟು ಚಲೋ ಎರಡು ಮಾತು. ಈ ದಿವಸ ನಾವು ಕಾರ್ನಾಗಿಳಿದ ಮಠದಾಗ ಬಂದಾಗ ಅಪ್ಪವ್ರು ಎದ್ದು ನಿಂದಿರ್ತಾರೆ, ಬರ್ರಿ ಅಪ್ಪಗಳೇ ಬರ್ರಿ ಬರ್ರಿ ಅಂತ. ಇಷ್ಟೇ ನೋಡ್ರಿ, ಬರ್ರಿ ಅಪ್ಪಗಳೇ ಅಂತಾರಲ್ಲ, ಅವ್ರು ಹಂಗಂದ್ರೆ ನಮಗೇನಾತಂದ್ರೆ ಕೈಲಾಸ ಮುಟ್ಟಿದಂಗೆ ಆಗ್ತದೆ. ಮತ್ತು ನಾವು ಬಂದ್ರು ಬಂದೆ ಹಂಗೆ ಕೊಡು, ಯಾರನ್ನ ಊರ್ಲಿಂದ ಮಂದಿ ಬರ್ತಾರೆ, ಬಂದೆ ಕೊಡು, ಅಲ್ಲಿ ರೊಟ್ಟಿ ಮಾಡು ತಿನ್ನೋಗು, ಅನ್ನ ತಿನ್ನೋಗು, ಸಾಂಬಾರು ಹಾಕು, ಚಟ್ನಿ ಅದು ತಿನ್ನು. ಬಂದವರಿಗೆ ಬರ್ರಿ, ಏನು ಬಂದಿರಿ ಹದುಳಿದ್ದಿರಿ ಎಂದು ಕೇಳಿದರೆ ನಿಮ್ಮ ಮೈ ಸಿರಿ ಹಾರಿ ಹೋಗುವುದೇ, ಕುಳ್ಳಿರೆಂದೊಡೆ ನೆಲಕೊಳ್ಳಿ ಹೋಗುವುದೇ. ಎಷ್ಟು ಚಂದ ಹೇಳ್ತಾನೆ ಬಸವಣ್ಣ. ಬಂದವ್ರಿಗೆ ಏನಿಲ್ಲ, ಬರ್ರಿ ಆರಾಮ್ರಿ, ಯಾವಾಗ ಬಂದ್ರಿ, ಮನೆಗೆಲ್ಲ ಆರಾಮದಾರ, ಮಳೆ ಆಗ್ಯದ, ಇಷ್ಟು ಕೇಳಿದ್ರಿ ನಿಮ್ದೇನು ಸಂಪತ್ತು ಹೋತದ. ಅವ ನಾಗಲಿಂಗ ಅಂದಂತ ಶಿಷ್ಯೊಳ್ಳಿ ಶರೀಫ್ಗೆ ಇವನಿಗೆ ಭಾಳ ಸೊಕ್ಕ ಬಂದದ, ಈಗ ನೋಡಿ ಹೆಂಗೆ ಮಾಡ್ತೀನಿ ಅಂತ. ಏ ಮಡಿವಾಳ, ಮುಗಿತ ಎಲ್ಲ ಪೂಜೆ ನಿಂದು. ನಾಗಲಿಂಗ ಬಂದದ್ದು ಗೊತ್ತಿತ್ತು, ಇವ ದೊಡ್ಡ ಮಹಾತ್ಮ ಅಂತ ಗೊತ್ತಿತ್ತು, ಗೆಳೆಯ ಅಂತ ಗೊತ್ತಿತ್ತು. ಅವನು ಒಳಗೆ ನಗಲಕತ್ತಿದ್ನಂತ ಮಡಿವಾಳ, ಇವ ಏನೋ ತಮಾಷೆ ಮಾಡ್ತಾನ, ಮಾಡ ಮಾಡಿದ್ದು ನೋಡ್ಬೇಕಂತ ಅವ ಒಳಗೆ ಕುಂತಾನ. ಅವ ಏನು ಮಾಡಿದ ಅಂದ್ರ, ಶರೀಫ ಈಗ ನೋಡಿ ಹೆಂಗೆ ಮಾಡ್ತಾವ, ಹೆಂಗೆ ಬರ್ತಾನ ನೋಡಿ ಹೊರಗೆ, ಈಗ ಈಗ ನೋಡಿ ಹೊರಗೆ ಹೆಂಗೆ ಬರ್ತ, ಏನಿಲ್ಲ ಅಂತ ಬಾಯಿ ಮೇಲೆ ಹಿಂಗೆ ಸುಮ್ ಕುಂತಿದ್ನಲ್ಲ, ಅಲ್ಲೊಬ್ಬ ಹೆಣ್ಮಗಳು ಒಂದು ಕೂಸಿನ ತಗೊಂಡು ಹೊಂಟಿದ್ಲಂತ, ಸುಮ್ಮ ನೋಡಿ ಹೊಂಟಿದ್ಲಂತ, ಕೂಸಿನ ತಗೊಂಡು ನಾಲ್ಕು ವರ್ಷದ ಹೆಣ್ಣು ಕೂಸು ಓಡ್ಕೊಂತ ಓಡ್ಕೊಂತ ಹೋಗಿ ಆಕಿನ ಕೈಯಾಗಿರ್ತಕ್ಕಂಥ ಕೂಸು ಕಸ್ಕೊಂಡಂತ. ಮಡಿವಾಳ ಈಗ ಹೆಂಗೆ ಬರ್ತೀನಿ ನೋಡಿ ಮಡಿವಾಳ ಅಂತ ತಿಳ್ಕೊಂಡು ಆ ಕೂಸಿನ ಒಯ್ದು ಬಾಯಾಗ ಒಕ್ಕೊಟ್ಬಿಟ್ನಂತ. ಬಾಯಾಗ ಒಕ್ಕೊಟ್ಟು ಒದರ್ಲಕ್ಕೆ ಶುರು ಮಾಡ್ದಂತ. ಮಡಿವಾಳಪ್ಪ ಬಾಯಾಗ ಕೂಸಿನ ಹೋಗೋದು ಒಳಗೆ ಪೂಜೆ ಮಾಡಕತ್ತೇನ. ಮಡಿವಾಳ ಕೂಸಿನ ಬಾಯಾಗ ಹೋಗೋದು ಒಳಗೆ ಪೂಜೆಗೆ ಹೆಂಗೆ ಕುಂತಾನ, ಬರ್ರೋ ಬರ್ರೋ ಅಂತ ಹೋದ್ರಿಂದಂತ. ಅದು ಒಳಗೆ ಪೂಜೆ ಮಾಡ್ಲಕತ್ತದ ಮಡಿವಾಳ. ಪೂಜೆ ಲಿಂಗ ಊದಿನ ಕಡ್ಡಿ ಅಲ್ಲೇ ಬಿಟ್ಟು ಓಡ್ಕೊ, ಏ ನಾಗಲಿಂಗ ನಾ ಎಲ್ಲಿ ಹೋಗೋದು ನೋಯಪ್ಪ, ನಾ ಪೂಜೆ ಕುಂತೀನಿ. ಇಲ್ಲಿ ಕೇಳುವ ಮಂದಿಗೆ ಶಿಶುನಾಳ ಶರೀಫ್ ಸಭೆ ಹೇಳಿದ್ನಂತ, ನೀವು ಒಂದೇ ಸುಮ್ಮ ಕುಂದ್ರ ಅಂತ ಹೇಳಿದ್ನಂತ. ಊರಾಗೆಲ್ಲ ಒದರಿದ್ನಂತ ನಾಗಲಿಂಗ. ಏನು ಮಡಿವಾಳಪ್ಪ ಕೂಸಿನ ಬಾಯಾಗ ಹೋಗದ, ನಾನೇ ನೋಡೀನಿ, ನಾನೇ ಸಾಕ್ಷಿ. ಏನು ಐದು ನಿಮಿಷನಾಗ ಊರೆಲ್ಲ ಬಂದು ಸೇರ್ತಿ ಮಂದಿ, ಬಾಯಾಗ ಕೂಸು ತೆಗಿಬೇಕಂತಾರ, ತುಂಬಿದ ಬಾಯಿ. ಮಡಿವಾಳಪ್ಪ ಅಂದಂತ, ನಾನು ಕಣ್ಣಿರ್ಲಾರ್ದವ, ಆ ಕೂಸು ಬಂದದ್ದು ಗೊತ್ತಿಲ್ಲ, ಆಕೆ ಹೊತ್ಕೊಂಡು ಹೋಗಿದ್ದು ಗೊತ್ತಿಲ್ಲ. ನಾಗಲಿಂಗ ಇದೇನಪ್ಪ ನಾ ಇಷ್ಟು ದಿವಸದಾಗ ಚಲೋ ಅನ್ಸ್ಕೊಂಡಿನಿ ಊರಾಗ, ಕೂಸಿನ ಬಾಯಾಗ ಹೋಗೋದು ನನ್ನ ಮೇಲೆ ಹಾಕ್ಲಕತ್ತಿದ್ದೆ, ನಮ್ಮೂರನ್ನು ಕೂಸಿಗೆ ನಾ ಎಂತ ಬಾಯಾಗ ಹೋಗಿತ್ತೀನಿ ನಾನು, ಮತ್ತೆ ಯಾರು ಹೋಗೋದಾರ ಹೇಳು.
ಊರನ್ ಮಂದಿ ಕೇಳಿದ್ರೆ ಖರೆ ಹೇಳ ಮಡಿವಾಳಪ್ಪ ಅಂತ ಮನುಷ್ಯ ಅಲ್ಲ ಅಂತ ಊರನ್ ಮಂದಿ ಅಂತಾರೆ. ನಾನೇ ನೋಡೀನಿ ಈಗ. ಅವಾಗ ನಾಗಲಿಂಗಜ್ಜ ಅಂದಂತ, ಮಡಿವಾಳ ಒಗದಾನ ನಾವು ಒಗದಿನ ಅನ್ನೋದಕ್ಕಿಂತ ಮೊದಲ ಕೂಸು ಬಾಯಾಗಿ ಬಿದ್ದು ತೆಗಿರೋದು, ಸತ್ತದ ಬದುಕಿ ಅದು ನೋಡಮಂದ್ರಂತ. ಅದು ಕೂಸು ಸತ್ತದೋ ಬದುಕಿ ಅದು ನೋಡಮಂತ ತಿಳ್ಕೊಂಡು ನಾಲ್ಕು ಮಂದಿ ಬಾಯಾಗ ಹಾರಿದ್ರಂತ. ಬಾವಿಯೊಳಗೆ ಹಾರಿ ಆ ಕೂಸನ್ನ ಮ್ಯಾಲ ತೆಗೆದು ಮನಗಿಸಿದ್ರ ಉಸಿರಾಡ್ತಿತ್ತಂತ ಕೂಸು, ಜೀವಂತಿತ್ತಂತ ಕೂಸು. ಅದು ಸ್ವಲ್ಪ ಹಿಂಗೆ ಎದ್ದು ಕುಂತು ನಾಗಲಿಂಗ ಕಡೆ ನೋಡಿತಂತ, ದಿಟ್ಟಿಸಿ ನೋಡಿತಂತ, ಹಿಂಗೆ ಮಾಡಿದ್ರಂತ ಆ ಕೂಸಿಗೆ. ತಿಳಿತಿಲ್ಲ? ಹಿಂಗೆ ಮಾಡಿದ್ರೆ ಬರೀ ಡೇಂಜರ್ ಅಲ್ಲ, ಮಾಡ್ತೀನಿ ಮಗನೇ ಅಂದಂಗೆ ಹಿಂಗೆ. ಹೌದಿಲ್ಲ? ಹಿಂಗೆ ಮಾಡಿದ್ರೆ ಎಷ್ಟು ಚಂದ, ಹಿಂಗೆ ಮಾಡಿದ್ರೆ ಆ ಕೂಸಿನ ಕಡೆ ನೋಡಿ ನಾಗಲಿಂಗ ಅಂದಂತ, ಏ ಹುಡುಗಿ ಹಿಂಗೆ ಮಾಡಿದ್ರಂತ. ಅಂದ್ರ ನಾವು ಹೋಗಿದ್ದೀನಿ ಅಂತ ಹೇಳಿದಂದ್ರೆ ನೋಡಂದಂಗ. ಆ ಕೂಸು ಒಂದ್ಸಲ ದಿಟ್ಟಿಸಿ ನಾಗಲಿಂಗಿಗೆ ನೋಡಿತಂತ, ಒಂದ್ಸಲ ದಿಟ್ಟಿಸಿ ಮಡಿವಾಳಗ ನೋಡ್ತಂತ. ಮಡಿವಾಳಗ ಮಡಿವಾಳಗ ಹುಡುಗಿ ನೋಡ್ತದ, ಆದ್ರೆ ಮಡಿವಾಳ ಹುಡುಗಿಗೆ ನೋಡ್ಬೇಕಂದ್ರೆ ಕಣ್ಣು ಕಾಣಂಗಿಲ್ಲ. ಊರನ್ ಮಂದಿ ಎಲ್ಲ ನ್ಯಾಯ ಪಂಚಾಯತಿ ಸೇರಿಸಿದ್ರಂತ. ಕಡೆಗೆ ನಾಗಲಿಂಗ ಹೇಳಿದ್ನಂತ, ನಾಗಲಿಂಗ ನಿನ್ನ ಪವಾಡ ಅಂತ ತಿಳಿಯಂಗಿಲ್ಲಪ್ಪ ಯಪ್ಪ, ಆಯ್ತು ನಾನೇ ಹೋಗದಿನಂತ ಒಪ್ಕೋತೀನಿ, ಕಡೆ ಊರು ಬಿಡಿಸ್ತಾರ ನನಗೆ ಆಟೆ, ಈ ಊರು ಬಿಟ್ಟು ನನಗೆ ಓಡಿಸ್ತಾರಪ್ಪ, ಮತ್ತೆ ನಿಂದೇನು ಸುದ್ದಿ ಹೇಳು, ಮತ್ತೆ ನಿನ್ನ ಸಂಕಟ ಬರಲ್ಲ ಅಂತ ಕೇಳಿದಾಗ, ಮಡಿ ಮಡಿ ಎಂದು ಮೂರು ಮಾರು ಹಾರತಿ ಮಡಿಯಲ್ಲಿಂದ ಬಂತ ಪಿಕನಾಶಿ. ಮೂರ್ನಾಲ್ಕು ತಾಸು ಪೂಜೆ ಮಾಡಿದ್ರ ದೇವರು ಒಲಿತನಂತ ತಿಳ್ಕೊಂಡ್ರೆ. ಮುಂಜಾನೆ ಒಮ್ಮೆ ಜಳಕ, ಮಧ್ಯಾಹ್ನ ಒಮ್ಮೆ ಜಳಕ, ಸಾಯಂಕಾಲ ಒಮ್ಮೆ ಜಳಕ ಮಾಡಿ ಬರೀ ಲಿಂಗ ಪೂಜೆ ಮಾಡ್ತೀವ್ರಿ ಅಂದ್ರೆ ದೇವರು ಒಲಿತಾನೇನು? ವರ್ಷಕ್ಕೊಂದ್ಸಲ ಜಳಕ ಮಾಡ್ತಿದ್ದ ಬೇಡರ ಕಣ್ಣಪ್ಪ ಶಿವ ಪ್ರತ್ಯಕ್ಷ ಆದ. ಹೆಂಡತಿ ಮೈಲಿಗೆ ಆಗ್ಯದಂತ ಮುಟ್ಟಿದ್ರ ತನ್ನ ಕೈಯನ್ನ ಕಡಿದುಕೊಂಡ ಭಕ್ತ ಕುಂಬಾರ ಸಾಕ್ಷಾತ್ ಪಂಡರಾಪುರ ವಿಠಲ ಬಂದು ಭಕ್ತ ಕುಂಬಾರನ ಕಾಲು ಒತ್ತಿದ. ನಿಮಗೆ ಯಾರು ಒತ್ತಾರೆ ಕಾಲು? ನಮಗ ನಿಮಗೆ. ಸ್ವಲ್ಪ ಗಂಡ ಅಂದು ನೋಡ್ರಿ ಹೆಂಡತಿಗೆ, ಸ್ವಲ್ಪ ಯಾಕನೆ ಕೈ ಕಾಲಿರ್ಲಕತ್ತೋ, ಸ್ವಲ್ಪ ಕಾಲು ಹ್ಞೂ ಕಾಲು ಒತ್ತೀನಿ ಬೀಳ್ಸ್ಮಕ ಕಾಲು ಇಡ್ತಾವಂತೆ ಕಾಲು. ಹೆಂಡ್ರು ಮಕ್ಳು ಕಾಲು ಒತ್ತಂಗಿಲ್ಲ, ಮಕ್ಕಳು ತಂದೆ ತಾಯಿ ಕಾಲು ಒತ್ತಂಗಿಲ್ಲ, ಶಿಷ್ಯರು ಗುರುಗಳ ಕಾಲು ಒತ್ತಂಗಿಲ್ಲ. ಒತ್ತಂದ್ರ ಇದು ಒತ್ತರ ಕುತ್ತಿಗೆ.
ಕಣ್ಣಂತೂ ಇಲ್ಲ ನಾಗಲಿಂಗ. ಆಯ್ತಯಪ್ಪ, ನನಗೇನನ್ನು ಹೇಳು. ಅವಾಗ ಹುಡುಗಿ ಹೇಳಿದ್ರಂತ, ಹೇಳು, ಸತ್ಯ ಹೇಳು. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಎನ್ನುವಂತೆ ಹೇಳಿಬಿಡು, ಹೋಗಲಿ, ಸತ್ಯವನ್ನೇ ಹೇಳು. ಅವಾಗ ಊರನ್ ಮಂದಿ ಅಂದ್ರಂತ, ಗರಗದ ಮಡಿವಾಳ, ನವಲಗುಂದ ನಾಗಲಿಂಗ, ಶರೀಫ, ಯಾರನ ಒಗಿಲಿ ಯಾರನ ಬಿಡ್ಲಿ, ಅದನ್ನು ತೊಗೊಂಡು ಏನು ಮಾಡ್ತೀರಿ, ಕೂಸು ಬದುಕ್ಯದಲ್ಲ ಸಾಕು. ಅವಾಗ ಎಲ್ಲ ಸತ್ಯ ಗೊತ್ತಾಗ್ಬೇಕಂತ ಹೇಳಿದಾಗ ಕೂಸು ಎದ್ದೇಳ್ತಂತ, ಅಜ್ಜ ನನ್ನನ್ನು ಒಗದೋರು ನಾಗಲಿಂಗ ಅಜ್ಜ, ನಾ ಯಾಕೆ ಕೂಸು ತೆಳಗೆ ಹೋಗೋದಿನಂದ್ರ ಒಂದಿಲ್ಲ ಒಂದು ದಿವಸ ನಾವೆಲ್ಲರೂ ಕೆಳಗೆ ಹೋಗೋದೋ ನಾಗಲಿಂಗ. ಪೂಜೆ ಅನ್ನೋದು ಮಗ್ಗನಾಗಬಾರ್ದು, ಮುಳುಗಬಾರ್ದು. ಪೂಜೆ ಅನ್ನೋದು ಸಮರ್ಪಣ. ನಾ ಪೂಜೆ ಮಾಡಿನಂತ ಮಾಡೋದಲ್ಲ, ತೋರಿಕೆಗೆ ಮಾಡೋದಲ್ಲ, ಮೂರು ತಾಸು ಪೂಜೆ ಮಾಡೋದಲ್ಲ, ಆರು ತಾಸು ಪೂಜೆ ಮಾಡೋದಲ್ಲ. ಒಂದೇ ಒಂದು ಕ್ಷಣ ಭಕ್ತಿಯಿಂದ ಪರಮಾತ್ಮ ಎಲ್ಲವೂ ನಿಂದೆ ಅಂದುಬಿಡು, ಭಗವಂತ ಒಲಿತನ. ಆ ಮಡಿವಾಳಪ್ಪನಿಗಿರ್ತಕ್ಕಂಥ ಅಜ್ಞಾನವನ್ನು ತೋರಿಸಿ ಆ ನ್ಯಾಯ ಮುಗಿತದ. ಮಡಿವಾಳಪ್ಪನಂತ, ನಾಗಲಿಂಗ ಯಾಕೋ ಜೀವನ ಬೇಸರ ಆಗ್ಯದ, ಜೀವನದೊಳಗೆ ಒಂದೇ ಒಂದು ನನಗೆ ಆಸೆ ಅದ. ಏನು ಹೇಳು? ಏನಿಲ್ಲ, ನನಗೆ ಎರಡು ನೋಡ್ಬೇಕಂತ ಆಸೆ ಅದ, ನನಗೆ ಕಣ್ಣಿಲ್ಲ. ಏನದ ಆಸೆ ಹೇಳು ಅಂದ್ರೆ ನಾಗಲಿಂಗ ಅಜ್ಜ, ಏನಿಲ್ಲ, ನಾನು ಬದುಕಿರುವ ತನಕ ನಿನ್ನನ್ನು ನೋಡ್ಬೇಕು ನಾಗಲಿಂಗ, ನಿನಗೆ ನೋಡ್ಬೇಕು. ಇನ್ನೊಂದು ಏನು ನೋಡ್ಬೇಕಂತ ಕೇಳಿದ್ರಂತ, ಬಂಗಾರ ನೋಡ್ಬೇಕಂದ್ರಂತ. ಬಂಗಾರ ಬಂಗಾರ ನೋಡಂಗ ಆಸೆ ಆಗ್ಯದ. ಮತ್ತು ಬಂಗಾರ ನೋಡ್ಬೇಕಾದ್ರೆ ನನಗೆ ನೋಡ್ಬೇಕಾದ್ರೆ ಕಣ್ಣು ಬೇಕಲ್ಲ. ಜಗತ್ತಿನ ಕಣ್ಣಿದ್ರೆ ಎಲ್ಲ ನೋಡೋದಲ್ಲ. ನಾವು ಪುಣ್ಯ ಮಾತ್ರ ಮಾಡಿದ್ರೆ ಮಾತ್ರ ನಮ್ಮ ಕಣ್ಣಿರ್ತದೆ, ಪುಣ್ಯ ಮಾಡಿದ್ರೆ ಮಾತ್ರ ಕಿವಿ ಇರ್ತದೆ, ಪುಣ್ಯ ಮಾಡಿದ್ರೆ ಮಾತ್ರ ಕಾಲಿರ್ತದೆ, ಪುಣ್ಯ ಮಾಡಿದ್ರೆ ಮಾತ್ರ ಕೈ ಇರ್ತದೆ. ಇವೇನು ದೇಹದ ಮೇಲೆ ಎಲ್ಲ ಅಂಗಗಳು ಕರೆಕ್ಟ್ ಅದಾವಲ್ಲ, ನಾವು ಮಾಡಿರ್ತಕ್ಕಂಥ ಪುಣ್ಯದ ಬಲದಿಂದ ಕರೆಕ್ಟ್ ಅದಾವ. ಒಂದಿಷ್ಟೇನದ ಪಾಪ ಜಮಾ ಆಯ್ತಂದ್ರ ಅವಯವಗಳು ಅಸ್ತವ್ಯಸ್ತ ಆತವ. ನನಗೊಂದಿಷ್ಟು ಕಣ್ಣು ಕೊಡೋ ನಾಗಲಿಂಗ. ಆಯ್ತು, ನಿನಗೆ ಕಣ್ಣನ್ನು ಕೊಡ್ತೀನಿ, ನಿನಗೆ ಬಂಗಾರ ತೋರಿಸ್ತೀನಿ, ಇಲ್ಲೆಲ್ಲ ಕಾಶಿಗೆ ಹೋಗಮ್ ನಡಿ ಅಂದ್ರಂತ. ನಡಿ ಕಾಶಿಗೆ ಕರ್ಕೊಂಡು ಹೋಗ್ತೀನಿ ಅಂತ ತಿಳ್ಕೊಂಡು ದಾರ್ಯಾಗ ಹೋಗ್ತಿರ್ತಾರ ಮೂರು ಮಂದಿ, ಶಿಶುನಾಳ ಶರೀಫ, ಗರಗದ ಮಡಿವಾಳ ಕಣ್ಣಿಲ್ಲ ಕೈ ಹಿಡ್ಕೊಂಡು ಅಲ್ಲೇ ನಿನ್ನ ಕಣ್ಣು ಕೊಡ್ತೀನಿ, ಅಲ್ಲೇ ನಿನಗೆ ಬಂಗಾರ ತೋರಿಸ್ತೀನಿ ಅಂತ ತಿಳ್ಕೊಂಡು ಮಳೆ ಮಡಿವಾಳಪ್ಪನ ಕರ್ಕೊಂಡು ಹೋಗ್ತಿರ್ತಾರ. ದಾರ್ಯಾಗ ಕುಂತಿರ್ತಾರ. ಒಬ್ಬ ಮನುಷ್ಯ ಓಡೋಡಿ ಬರ್ತಾನ, ಶರೀಫ ಶರೀಫ ಕುಂತಿರ್ತಾರ. ಮೂರು ಮಂದಿ ಮಾತಾಡ್ಕೋತ ಕುಂತಿರ್ತಾರ, ಓಡ್ಕೋತ ಬರ್ತಾರ. ಅವಾಗ ಅವನಿಗೆ ಅನ್ನಂತ, ಏನು ಹೇಳಕ್ ಬಂದಿದಿ ಸುಮ್ಮ ಕೂಡನ್. ನಾಗಲಿಂಗಜ್ಜ ಹೇಳ್ದ, ಸುಮ್ ಕೂಡ, ಏನು ಹೇಳ್. ಅವಾಗ ಶರೀಫ್ ಸಾಹೇಬ ಹೋದ್ನಂತ ಓಡ್ಕೋತ ಓಡ್ಕೋತ ಹೋಗಿ ಶರೀಫ್ ಸಾಹೇಬನ ತಲೆ ಮ್ಯಾಲ ಶರೀಫ್ ಸಾಹೇಬನ ತಲೆ ಮ್ಯಾಲ ರುಂಬಾಲ ಸುತ್ತಿದ್ನಂತ. ರುಂಬಾಲ ತೆಗೆದು ಮೂರು ತುಕಡಿ ಮಾಡಿ ಹಿಂಗೆ ಹೋಗದ್ನಂತ. ಶರೀಫ ಸಾಹೇಬನ ತಲೆ ಮ್ಯಾಲನ ರುಂಬಾಲ ತೆಗೆದು ಮೂರು ತುಕಡಿ ಮಾಡಿ ಹೋಗದ್ನಂತ. ಅವ್ನು ಕುಂತಿದ್ನಲ್ಲ ಸುದ್ದಿ ಹೇಳಕ್, ಏನು ಹೇಳ್ತಿ ಹೇಳನಂತ. ಇನ್ನ ಈಗ ಶರೀಫ್ ಸಾಹೇಬರ ಹೆಂಡತಿ ಪಾತಿಮಾ ಸತ್ತಾಳ. ರುಂಬಾಲ ತೆಗೆದು ಸಲಿಂದ ಸೂಚನೆ, ನಿಮ್ಮ ಹೆಂಡತಿ ಈಗ ಪಾತಿಮಾ ಜೀವ ಬಿಟ್ಟಾಳ, ಸತ್ಲು. ಅವಾಗ ನಾಗಲಿಂಗ ಹೇಳಿದ್ನಂತ, ನಾವು ಕಾಶಿಗೆ ಹೋಗ್ತೀವಪ್ಪ, ನೀ ಹೆಣಕ್ಕೆ ಹೋಗು, ನಿನ್ನ ಹೆಂಡತಿ ಸತ್ತಾಳ, ನೀ ಹೋಗಂದಾಗ ಶಿಶುನಾಳ ಶರೀಫ ಹೇಳಿದ್ನಂತ, ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗಿನ್ಯಾಕೆ? ನನ್ನ ಪ್ರೀತಿಯ ಹೆಂಡತಿ ಹೋದ್ಮೇಲೆ ಮಾವನ ಮನೆ ನನಗೆ ಹಂಗೆ ಯಾಕಂತ ಕೇಳ್ತಾನೆ. ಅಂದ್ರೆ ಅವರಲ್ಲಿರ್ತಕ್ಕಂಥ ತತ್ವ ಏನಂದ್ರೆ ಒಳಗಿರ್ತಕ್ಕಂಥ ಉಸುರು ಹೋದ ಮೇಲೆ ಈ ದೇಹದ ಹಂಗ್ಯಾಕಂತ ಕೇಳಿದೆ. ಅಲ್ಲಿಯೇ ಕುಳಿತುಕೊಳ್ತಾರ, ಕುಸಿದು ಬೀಳ್ತಾರ ಶಿಶುನಾಳ ಶರೀಫ. ಅವರಿಬ್ಬರು ಕೂಡಿ ಶಿಶುನಾಳ ಶರೀಫನಿಗೆ ಸಮಾಧಾನ ಮಾಡ್ತಾರೆ, ಸ್ವಾಮಿ ನೀವು ಕಾಶಿಗೆ ಹೋಗ್ಬರ್ರಿ, ಅಲ್ಲಿಯ ತನಕ ನಾನೊಂದಿಷ್ಟು ಧರ್ಮ ಚಿಂತನೆ ಗುರು ಚಿಂತನೆಯನ್ನು ಮಾಡ್ತೀನಿ ಅಂತ ಹೇಳಿ ಶರೀಫರಲ್ಲೇ ಕೂಡ್ತಾರ ಗರಗದ ಮಡಿವಾಳನೊಂದಿಗೆ. ನವಲಗುಂದದ ನಾಗಲಿಂಗಜ್ಜ ಕಾಶಿಗೆ ಹೋಗ್ತಾರ. ಕಾಶಿಗೆ ಹೋಗಿ ಗರಗದ ಮಡಿವಾಳಪ್ಪನ ಜೊತೆಗೆ ಒಂದಿಷ್ಟು ಸಂಚಾರ ಮಾಡ್ತಾರ, ಊರಾಗೆಲ್ಲ ತಿರುಗಾಡ್ತಾರ. ಪ್ರತಿ ದಿವಸವೂ ಕೂಡ ವಿಶ್ವನಾಥನ ದರ್ಶನ ಮಾಡ್ತಾರೆ, ಗಂಗಾ ನದಿಯಲ್ಲಿ ಸ್ನಾನ ಮಾಡ್ತಾರೆ ಗರಗದ ಮಡಿವಾಳ ನಾಗಲಿಂಗಜ್ಜ. ನಾಲ್ಕಾರು ದಿವಸಗಳು ಕಳೆದ ಮೇಲೆ ಒಂದು ದಿವಸ ಗರಗದ ಮಡಿವಾಳ ಕೇಳಿದ್ನಂತ, ಅಜ್ಜ ಎಷ್ಟು ದಿವಸಪ್ಪ ಹಿಂಗೆ ನಾನು ತಿರುಗಾಡಿಸ್ತಿ ಕಾಶಿಯಾಗ, ಎಷ್ಟಂತ ನಿನ್ನ ಕೈ ಹಿಡ್ಕೊಂಡು ತಿರುಗಾಡಬೇಕು, ಕಣ್ಣಿಲ್ಲದ ನಾನು, ಕಣ್ಣಿಲ್ಲದ ನಾನು ಎಷ್ಟು ದಿವಸ ತಿರುಗಾಡ್ಬೇಕು? ಎರಡೂ ಕಣ್ಣಿಲ್ಲದಂತ ಒಬ್ಬ ಭಕ್ತ ಒಂದು ಗುಡಿ ಮುಂದೆ ಬಂದು ನಮಸ್ಕಾರ ಮಾಡ್ತಿದ್ನಂತ. ಕಣ್ಣಿಲ್ಲದ ಕುರುಡ ಗುಡಿ ಮುಂದೆ ನಿಂತು ನಮಸ್ಕಾರ ಮಾಡ್ತಿದ್ನಂತ ಕೈ ಮುಗಿದು. ಆ ಬಾಜು ನಿಂತವ್ ಹೇಳಿದ್ನಂತ, ನಿನಗೆ ಕಣ್ಣೇ ಕಾಣಂಗಿಲ್ಲ, ದೇವರೇ ಕಾಣಂಗಿಲ್ಲ, ದಿವಸ ಯಾಕೆ ಗುಡಿಗೆ ಬರ್ತೆ ಅಂತ ಕೇಳಿದ್ನಂತ. ಕಣ್ಣಿದ್ದವ, ಕಣ್ಣಿರ್ಲಾರ್ದವನಿಗೆ, ನಿನಗೆ ಕಣ್ಣು ಕಾಣಂಗಿಲ್ಲ, ಗುಡಿಗೆ ಯಾಕೆ ಬರ್ತಿ, ದೇವರೇ ಕಾಣಂಗಿಲ್ಲ, ಗುಡಿನೇ ಕಾಣಂಗಿಲ್ಲ, ಯಾಕೆ ಗುಡಿಗೆ ಬರ್ತೆ ಅಂತ ಕೇಳಿದಾಗ ಆ ಕಣ್ಣಿಲ್ಲದ ಕುರುಡ ಹೇಳಿದ್ನಂತ, ನನ್ನ ಕಣ್ಣಿಗೆ ದೇವರು ಕಾಣಂಗಿಲ್ಲ ಖರೆ ಒಪ್ತೀನಿ, ಆದ್ರೆ ದೇವರ ಕಣ್ಣಿಗೆ ನಾ ಕಾಣ್ತೀನಿ ಅಂತಕ್ಕಂಥ ನಂಬಿಕೆಯಿಂದ ಬರ್ತೀನಿ. ನನ್ನ ಕಣ್ಣಿಗೆ ದೇವರು ಕಾಣಂಗಿಲ್ಲ, ಆದ್ರೆ ದೇವರ ಕಣ್ಣಿಗೆ ನಾ ಕಾಣ್ತೀನಿ. ದೇವ್ರ ಕುರುಡನು? ಗುರುವೇ, ಅಜ್ಜ, ದೇವಿ ಸ್ವರೂಪ ನೀನು, ಮಹಾತ್ಮ ನೀನು, ಮಹಾಸಂತ ನೀನು, ಮಹಾಯೋಗಿ ನೀನು, ಪುಣ್ಯಾತ್ಮ ನೀನು. ನನಗೊಂದಿಷ್ಟು ಕಣ್ಣನ್ನು ಕೊಟ್ಟು ನಿನ್ನನ್ನು ನೋಡ್ತೀನಿ ಕಣ್ತುಂಬ. ನಿನ್ನ ಮುಖದಲ್ಲಿ ಕಾಶಿ ವಿಶ್ವನಾಥನನ್ನು ಕಾಣ್ತೀನಿ, ನಿನ್ನ ಮುಖದಲ್ಲಿ ಮುಕ್ಕೋಟಿ ದೇವತೆಗಳನ್ನು ಕಾಣ್ತೀನಿ. ನಾಗಲಿಂಗ, ನನಗೊಂದಿಷ್ಟು ಕಣ್ಣು ಕೊಡು. ನಿನ್ನ ಕಣ್ಣು ಕೊಡ್ಬೇಕಾದ್ರೆ ನಾ ಏನು ನನ್ನ ಕಣ್ಣು ಕಿತ್ತಿಕೊಳ್ಳೇನೋ ಮಡಿವಾಳ? ಕಣ್ಣು ಕೊಡು ಕಣ್ಣು ಕೊಡು ಅಂದ್ರೆ ಏನದು, ತಲೆ ಕೆಟ್ಟದನ್? ಮತ್ತೆ ನೀನೇ ಹೇಳಿದಲ್ಲೋ ನಾಗಲಿಂಗ, ಕಾಶಿಗೆ ಬಾ ಕೊಡ್ತೀನಂತ. ಕಾಶಿಗೆ ಹೋಗಿ ನಿನ್ನ ಕಣ್ಣು ಕೊಡ್ತಂತ ಹೇಳಿದ್ನಲ್ಲ, ಮತ್ತೆ ಹಿಂಗ್ಯಾಕೆ ಮಾತಾಡ್ತೋ ಅಜ್ಜ? ನಾ ನಿನಗೆ ಕಣ್ಣು ಕೊಡ್ಬೇಕಾದ್ರೆ ನಾ ಏನು ಮಾಡ್ಬೇಕು ಹೇಳಂತ ಕೇಳಿದ್ನಂತ. ಏನು ಮಾಡ್ಬೇಡಪ್ಪ ಯಪ್ಪ, ನಿನ್ನ ಪವಿತ್ರವಾದ ನಾಲಿಗೆಯಿಂದ ನನ್ನ ಕಣ್ಣನ್ನು ನೆಕ್, ನಿನ್ನ ಪವಿತ್ರವಾದ ನಾಲಿಗೆಯಿಂದ ನನ್ನ ಕಣ್ಣನ್ನು ನೆಕ್ಕೆನ ನೋಡಪ್ಪ. ಅದು ನಿನ್ನ ನಾಲಿಗೆ ಸಾಮಾನ್ಯ ನಾಲಿಗೆ ಅಲ್ಲ, ಸಾಕ್ಷಾತ್ ದೇವಿ ನಾಲಿಗೆ ಅದು. ದೇವಿ ಸ್ವರೂಪ ಅಲ್ವ ನೀನು. ಎಷ್ಟು ತಿಳ್ಕೊಂಡಿದವು ಮಡಿವಾಳ. ಮಲ್ಕೋ ಅಂದ್ರಂತ, ಮಲಗಂದ್ರಂತ. ಆ ಕ್ಷಣಕ್ಕೆ ಗರಗದ ಮಡಿವಾಳ ಮಲಗತನ. ನಾಗಲಿಂಗ ಹೋಗಿ ಜೈ ಬನಶಂಕರಿ ಜೈ ನಿರುಪಾದೀಶ್ವರ ಅಂತ ಹೋಗಿ ಆ ಗರಿಗದ ಮಡಿವಾಳಪ್ಪನ ಕಣ್ಣಿನ ಮೇಲೆ ತನ್ನ ನಾಲಿಗೆ ಹಚ್ಚಿ ನೆಕ್ಕಿ ಬಿಟ್ರೆ ಗರಗದ ಮಡಿವಾಳಪ್ಪನ ಕಣ್ಣು ಬಂದುವಂತ. ಕಣ್ಣು ತೆಗೆದು ನೋಡಿದ ಕ್ಷಣ, ನಾನು ಕಣ್ಣು ತೆಗಿತೀನಿ, ನಿನ್ನ ಕಣ್ಣು ಬಂದವ ಗರಗದ ಮಡಿವಾಳ. ಏನ್ ನೋಡ್ಬೇಕಂತ ಆಸೆ ಅದ, ಮೊದಲಿಗೆ ನಾನು ನಿನಗೆ ನೋಡ್ತೀನಿ, ಆಮೇಲೆ ನನಗೆ ಬಂಗಾರ ತೋರ್ಸಂತನ್ನಂತ. ಬಂಗಾರ ಸಿತ್, ನನಗೆ ಬಂಗಾರ ತೋರ್ಸು.
ಕಣ್ಣಿರ್ಲಾರ್ದಂಥ ಒಂದು ಕುಡ್ ಕುರುಡಿ ಹುಡುಗಿ ಒಂದು ಹುಡುಗನ ಪ್ರೇಮ ಮಾಡಿದ್ಲಂತ. ಕಣ್ಣಿದ್ದಂಥ ಹುಡುಗನ್ನ ಕಣ್ಣಿರ್ಲಾರ್ದ ಹುಡುಗಿ ಪ್ರೇಮ ಮಾಡಿದ್ಲಂತ. ಇಬ್ಬರದು ಪ್ರೇಮ ಎಲ್ಲಿಗೆ ಬಂತಂದ್ರೆ ಮದುವೆ ಆಗ ಹಂತಕ್ಕೆ ಬಂತು. ಆಕಿ ಭಾಳ ಚಂದಿದ್ಲು, ಕಣ್ಣಿರ್ಲಿಕ್ಕೂ ಭಾಳ ಸುಂದರಿ. ಆಕಿನ ಒಂದು ಹುಡುಗ ಪ್ರೇಮ ಮಾಡ್ತಾನ. ಪ್ರೇಮ ಮಾಡಿದ ಮೇಲೆ ಒಂದು ದಿವಸ ಆ ಹುಡುಗಿ ಕೇಳಿಲ್ಲಂತ, ಏನು ಇಬ್ಬರು ಪ್ರೇಮ ಮಾಡಿದ್ವಿ, ಇನ್ನೇನು ಮದುವೆ ಆಗ್ತೀವಿ, ನನ್ನ ಜೀವನದಾಗ ಒಂದು ಆಸೆ ಆದ ನನಗಂದ್ಲಂತ. ಏನು ಆಸೆ? ಏನಿಲ್ಲ, ನಾ ನಿನಗೆ ನೋಡ್ಬೇಕು, ನನಗೆ ನೀ ಪ್ರೇಮ ಮಾಡಿದಿ, ನಿನಗೆ ನಾ ನೋಡ್ಬೇಕಂದ್ಲಂತ. ನೋಡಕ್ಕಂತ ತಗೋ ತೋರಿಸ್ತೀನಿ. ನಾನು ಪ್ರೇಮ ಮಾಡಿದಂಥ ಹುಡುಗಿ ನಾನು ನೋಡ್ಬೇಕಂತ ಭಾಳ ಆಸೆ ಪಟ್ಟದಂತ. ಅದು ಏನು ಮಾಡಿದ್ನಂತ ಗೊತ್ತೇನ್ರಿ? ಡಾಕ್ಟ್ರ್ ಬಲ್ಲಿ ಹೋಗಿ ಹೇಳಿದ್ನಂತ, ನಾನು ಒಂದು ಹುಡುಗಿನ ಪ್ರೇಮ ಮಾಡೀನಿ, ಆಕಿ ನನಗೆ ನೋಡ್ಬೇಕಂತ ಆಸೆ ಆಗ್ಯದ, ಆಕಿಗೆ ಕಣ್ಣಿಲ್ಲ, ನನ್ನೆರಡು ಕಣ್ಣು ಕಿತ್ತಿ ಆಕಿಗೆ ಕೊಡ್ರಿ ಅಂದಂತ. ನನ್ನ ಎರಡೂ ಕಣ್ಣನ್ನು ಕಿತ್ತಿ ಆಕೆ ಕೊಡ್ರಿ ಅಂತ ತಿಳ್ಕೊಂಡು ಹೇಳಿದ್ನಂತ. ತನ್ನ ಎರಡೂ ಕಣ್ಣನ್ನು ಆಪರೇಷನ್ ಮೂಲಕವಾಗಿ ತೆಗೆದು ತನ್ನ ಎರಡೂ ಕಣ್ಣನ್ನು ತಾನು ಪ್ರೇಮ ಮಾಡಿದಂಥ ಹುಡುಗಿಗೆ ಕೊಟ್ಟಂತ. ಅಕ್ಕಿ ಇವನ ಕಣ್ಣು ತೆಗೆದು ಆಕಿ ಹಾಕಿದ್ರಂತ. ಆಕಿಗೆ ಕಣ್ಣು ಬಂದುವು, ಇವನಿಗೆ ಕಣ್ಣು ಹೋದವು. ಕಣ್ಣಿಗೆ ಬಟ್ಟೆ ಕಟ್ಟಿದ್ರಂತ. ಆಕಿಗೆ ಏನು ಕೇಳಿದ್ರಂತ, ನಿನ್ನ ಕಣ್ಣಿನ ಬಟ್ಟೆ ತೆಗಿತೀವಿ, ಫಸ್ಟಿಗೆ ನಿನಗೆ ಏನು ನೋಡ್ಬೇಕಂತ ಆಸೆ ಅದಂತ ಕೇಳಿಲ್ಲ ಕೇಳಿದ್ರಂತ ಡಾಕ್ಟ್ರು. ನನಗೆ ಯಾರು ಪ್ರೇಮ ಮಾಡ್ಯಾರಲ್ಲ, ನನಗೆ ಯಾರು ಪ್ರೀತಿ ಮಾಡ್ಯಾರಲ್ಲ, ನನಗೆ ಮದುವೆ ಆಗ್ತು ಅಂತ ಯಾರು ಹೇಳ್ಯಾರಲ್ಲ, ಅವನಿಗೆ ನೋಡ್ತೀನಿ, ಅವನಿಗೆ ತೋರಿಸ್ರಂತ. ಅವನು ತಂದು ಎದುರು ನಿಂದ್ರಿಸಿರಂತ. ಇವನ ಕಣ್ಣಿಗೆ ಬಟ್ಟೆ ಕಟ್ಟಿದ್ರು, ಇವನ ಕಣ್ಣು ಹೋಗಿದ್ದು. ಅವನ ಬಟ್ಟೆ ತೆಗೆದು ಕುಡ್ಡಾಗಿ ಯಾವ ನಿಂತಿದ್ದ. ಇನ್ನೇನು ಕಣ್ಣು ತಕ್ಷಣ ನನಗೆ ಯಾರು ಪ್ರೇಮ ಮಾಡ್ಯಾರಲ್ಲ ಅವ್ರಿಗೆ ನೋಡ್ಬೇಕು ಆಯ್ತಂತ ತಿಳ್ಕೊಂಡು ಅವನು ತಂದು ಎದುರು ನಿಂದ್ರಿಸಿದ್ರಂತ. ಆಕಿನ ಕಣ್ಣಿನ ಬಟ್ಟೆ ಬಿಚ್ಚಿದ್ರಂತ. ಈಗ ನಿನ್ನ ಕಣ್ಣು ಬಂದವ, ನೀ ಯಾರಿಗೆ ನೋಡ್ಬೇಕಂತ ಮಾಡಿದ ನಿನ್ನ ಪ್ರೇಮಿ ಅವ ಎದುರು ನಿಂತಾನ ನೋಡಂದ್ರಂತ. ಆಕೆ ಕಣ್ಣು ತೆಗೆದು ಹಿಂಗೆ ನೋಡಿದ್ಲಂತ, ಎದುರು ನಿಂತಿದ್ದಂತ. ಅವ ಕುರುಡಿದ್ದ, ಕಣ್ಣು ಹೋಗಿದ್ದು ಅಲ್ಲ. ಆಕೆ ಅಂದ್ಲಂತ, ಥೂ ಅಂದ್ಲಂತ, ನಾ ಏನು ತಪ್ಪು ಮಾಡಿದೆ ನಿನ್ನಂತ ಕುರುಡನ ಮದುವೆ ಆದೆ, I am hate you ಅಂದ್ಲಂತ. ನೀನೊಬ್ಬ ಕುರುಡ ಅಂತ ಗೊತ್ತಾಗ್ಲಿಲ್ಲ, ನೀನು ಕಣ್ಣದವಂತ ತಿಳ್ಕೊಂಡು ನೀನು ಪ್ರೇಮ ಮಾಡಿದೆ, ನೀನು ಕುರುಡ ಅಂತ ಗೊತ್ತಾಗ್ಲಿಲ್ಲ, I am hate you. ಈ ಮಾತು ಕೇಳಿದ ತಕ್ಷಣ ಅವನ ಕಣ್ಣಾಗ ನೀರು ಬಂತು. ಆಕಿಗೋಸ್ಕರವಾಗಿ ತನ್ನ ಕಣ್ಣನ್ನು ಕಿತ್ತಿಕೊಟ್ಟಿದ್ದ. ಅವಾಗ ಅಂದಂತ, ಪ್ರಿಯೇ, ನೀ ನನ್ನ ಮದುವೆಯಾಗದಿದ್ದರೂ ಪರವಾಗಿಲ್ಲ, ನನ್ನನ್ನು ನೀನು ಪ್ರೇಮಿಸದಿದ್ದರೂ ಪರವಾಗಿಲ್ಲ, ನಂದೊಂದು ಮಾತು ನಡೆಸಿಕೊಡು. ಏನಂದ್ರ, ನನ್ನ ಕಣ್ಣನ್ನು ಸರಿಯಾಗಿ ನೋಡ್ಕೊ ಅನ್ನಂತ. ನಾನು ನಿನಗೆ ಕೊಟ್ಟಂತ ಕಣ್ಣಿನ ದಾನ ಏನು ಕೊಟ್ಟಿನಿ, ನನ್ನ ಕಣ್ಣುಗಳು ಅವು ನಿನ್ನ ಕಣ್ಣುಗಳದಾವಲ್ಲ, ಅವು ನಿನ್ನ ಕಣ್ಣಲ್ಲ, ನನ್ನ ಕಣ್ಣು. ನನ್ನ ನಿನ್ನ ಜೀವನ ಪರ್ಯಂತರವಾಗಿ please take care my eyes, ನನ್ನ ಕಣ್ಣುಗಳನ್ನು ಸರಿಯಾಗಿ ನೋಡ್ಕೊ ಅಂತ ಹೇಳಿದ್ನಂತ.
ಆಗ ಕಣ್ಣು ಬರ್ತವ ನಾಗಲಿಂಗ ಹೇಳಿದಂತ, ಗರಗದ ಮಡಿವಾಳ ನೋಡು, ನನ್ನನ್ನು ನೋಡ್ತಿಂದಲ್ಲ ನೋಡಂತ. ಕಣ್ಣು ಬಿಟ್ಟು ನೋಡಿದ್ರೆ ನವಲಗುಂದ ನಾಗಲಿಂಗ ಸ್ವಾಮಿ ಎದುರು ನಿಂತಾನ. ಗರಗದ ಮಡಿವಾಳಪ್ಪ ಕಣ್ಣು ಬಿಟ್ಟು ನೋಡಿದ್ರೆ ಅವನ ಕಣ್ಣಿಗೆ ಸಾಕ್ಷಾತ್ ದೇವಿ ಕಣ್ಣಂಗೆ ಕಾಣ್ತಾನ. ಹೇ ರಾಜೇಶ್ವರಿ, ಚಂಡಿ ಚಾಮುಂಡಿ ಭಗವತಿ ಈಶ್ವರಿ ಕಾಳಿಕಾ ದೇವಿ ಮಾತೆ ಅನ್ನಪೂರ್ಣೆ, ಕಾತ್ಯಾಯಿನಾಚ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಮಹಾಲಕ್ಷ್ಮಿ ಮಹಾಸರಸ್ವತಿ ಮಹಾಕಾಳಿ ಸ್ವರೂಪಿ ತಾಯಿ, ನಿನ್ನನ್ನು ತಾಯಿ ಅನ್ನಲೆ, ನಿನ್ನನ್ನು ತಂದೆ ಅನ್ನಲೆ, ಗುರು ಅನ್ನಲೆ, ಮಗ ಅನ್ನಲೆ, ಬಂಧು ಅನ್ನಲೆ, ಬಳಗ ಅನ್ನಲೆ, ಕಣ್ಣು ಕೊಟ್ಟಂತ ಮಹಾತ್ಮ ಅನ್ನಲೆ, ಏನಂತ ಕರೀಲಿ ನಾಗಲಿಂಗ ನಿನ್ನಂತ ಕೈ ಜೋಡಿಸ್ತಾನ. ಕಣ್ಣಾಗ ದಳದಳದ ನೀರು ಬರ್ತವ. ಆ ಗರಗದ ಮಡಿವಾಳಪ್ಪನನ್ನು ಅಪ್ಪಿಕೊಂಡು ನಾಗಲಿಂಗ ಹೇಳ್ತಾನ, ಇವೆಲ್ಲ ಅಳಬೇಡ, ಯಾಕೆ ಅಳತಿ, ಕಣ್ಣು ಕೊಟ್ಟಿನಿ ನೋಡು ಕಾಶಿ. ಅಳತಾನ ನಾವು, ಯಾಕೆ ಅಳತೀವಿ? ನಾವು ಅಳತೀವಿ, ಎಲ್ಲ ಇದ್ರು ಅಳ್ತೀವಿ, ಎಲ್ಲ ಇದ್ರು ಅಳ್ತೀವಿ. ಹೆಂಡತಿ ಮಕ್ಕಳು ಬಂಧು ಬಳಗ ಎಲ್ಲ ಹೇಳ್ತದೆ, ಯಾಕೆ ಅಳ್ತೀವಿ? ಇನ್ನೊಂದಿಟ್ಟಿಲ್ಲ. ಅಳಬೇಡ, ಕಣ್ಣು ಬೇಕು ಕಣ್ಣು ಬೇಕು ಕಣ್ಣು ಬೇಕಂದಿದ್ದಿ, ಕಾಶಿಗೆ ಬಂದಿದ್ದಿ, ಕಣ್ಣು ಕೊಟ್ಟಿದ್ದಿ, ಕಾಶಿ ನೋಡು. ಕಾಶಿಯೆಲ್ಲ ನೋಡಿದಂಥ ವಿಶ್ವನಾಥಗೆ ನೋಡಿದ, ನದಿ ನೋಡಿದ, ಎಲ್ಲ ನೋಡಿದ. ಇನ್ನೇನು ಬಂಗಾರ ನೋಡ್ಬೇಕಂತ ಆಸೆ ಆದ, ಉಳ್ದದ ಹೋಗ್ಯದ. ಇಲ್ಲ ಸ್ವಲ್ಪ ಆದ ನಾವು ಸ್ವಲ್ಪ ಬಂಗಾರ, ಅದು ಬಂಗಾರ ಹೆಂಗ ತೋರ್ಸು, ನಡಿ ತೋರಿಸ್ ನಾವು. ಗರಗದ ಮಡಿವಾಳಪ್ಪನನ್ನ ಕಾಶಿಯಿಂದ ಊರು ಹೊರಗೆ ಕರ್ಕೊಂಡು ಹೋಗಿ ಒಂದು ದೊಡ್ಡ ಗುಡ್ಡ ಇತ್ತಂತ, ಕಲ್ಲಿನ ಗುಡ್ಡ ಅಲ್ಲಿ ಕಾಣ್ತದಲ್ಲ, ಅದಕ್ಕೆ ಕಲ್ಲು ಅಂತಾರೆ. ನೀ ಕಲ್ಲು ನೋಡಿಲ್ಲ, ಬಂಗಾರ ನೋಡಿಲ್ಲ, ನೀ ಇಷ್ಟು ಪುಸ್ತಕ ಇನ್ನು ನೋಡ್ತೀಯಲ್ಲ. ದೊಡ್ಡ ಬಂಗಾರದ ಗುಡ್ಡ ಇತ್ತಂತ, ಇದು ಕಲ್ಲು, ಬಂಗಾರ ಹೆಂಗಿರ್ತದೆ ನೋಡ್ಬೇಕಲ್ಲ, ಬಾ ಅಂತ ಕರ್ಕೊಂಡು ಹೋಗಿ ಆ ಕಲ್ಲೇನು ಬಂಗಾರದ ಗುಡ್ಡದ ಕಲ್ಲಿತ್ತಲ್ಲ, ಆ ಕಲ್ಲಿನ ತುಂಬ ನಾಗಲಿಂಗಜ್ಜ ಮೂತ್ರ ಮಾಡಿದ್ನಂತ. ಮೂತ್ರ ಮಾಡಿದ ಕಲ್ಲೆಲ್ಲ ಬಂಗಾರ ಆಗಿತ್ತಂತ. ಎಲ್ಲೆಲ್ಲಿ ಮೂತ್ರ ಮಾಡ್ತಾನ ಅದೆಲ್ಲ ಬಂಗಾರ ಆಯ್ತಂತ. ಮಡಿವಾಳ ನೋಡೋದಷ್ಟೇ ಅಲ್ಲ, ಇಡೀ ಗುಡ್ಡನೇ ಬಂಗಾರ ಮಾಡೀನಿ, ನಿನಗೆಷ್ಟು ಬೇಕಷ್ಟು ತಗೋ ಅನ್ನೋಂತ. ನಿನಗೆಷ್ಟು ಬೇಕಷ್ಟು ಬಂಗಾರ ತಗೋ, ಕಲ್ಲೇ ಬಂಗಾರ ಆಗ್ಯದ, ಕಲ್ಲಿನ ಗುಡ್ಡ ಬಂಗಾರದ ಗುಡ್ಡ ಆಗ್ಯದ, ಅದು ನಿನಗೆಷ್ಟು ಬೇಕಷ್ಟು ತಗೋ. ಆದ್ರೆ ಏನು, ಅದನ್ನೇನಾದ್ರೂ ನೀ ತಗೊಂಡಂದ್ರೆ ಇಂದಿನಿಂದ ನಾಗಲಿಂಗನ ಮಡಿವಾಳಪ್ಪನ ಸಂಬಂಧ ಕಟ್. ನಿನಗೆ ಬಂಗಾರ ಬೇಕಾ ಏನು ನಾಗಲಿಂಗ ಬೇಕಾ? ಇಡೀ ಗುಡ್ಡವನ್ನು ಬಂಗಾರವನ್ನಾಗಿ ಮಾಡಿದ. ತಗೋರೋ ಮಡಿವಾಳ, ಬಂಗಾರದ ಗುಡ್ಡ ಮಾಡಿ ನಂದಾಗ ಆ ಕ್ಷಣಕ್ಕೆ ಬಂಗಾರದ ಮೇಲೆ ಇರ್ತಕ್ಕಂಥ ಮೋಹ ಕಡಿಮೆಯಾಗಿ, ನಾಗಲಿಂಗ ನೀನೇ ಒಂದು ಬಂಗಾರ, ಬಂಗಾರ ನೋಡ್ಬೇಕಂತ ಆಸೆ ಇತ್ತು ಹೊರತು ಬಂಗಾರ ಮುಟ್ಟಬೇಕಂತ ನಾ ಎಂದೂ ಆಸೆ ಮಾಡಿಲ್ಲ.
ಕಣ್ಣಿಂದ ಎನ್ ಏನು ನೋಡ್ತದ ಅದನ್ನ ನೋಡ್ಬೇಕು, ಆದ್ರೆ ಬಯಸಬ ಬೇಕನ್ನಬಾರ್ದು. ಅಧಿಕಾರವನ್ನ ಹೆಂಗೆ ಇರ್ತದಂತ ನೋಡಿದರು ಗಾಂಧೀಜಿ, ಆದ್ರೆ ಅಧಿಕಾರದ ಕುರ್ಚಿ ಮೇಲೆ ಕುಂದಿರಲಿಲ್ಲ. ಏನನ್ನು ಸಾಧಿಸದೆ ಮಹಾರಾಜ ಅನಿಸ್ಕೊಂಡ ಗೌತಮ ಬುದ್ಧ ಶಾಂತಿಯಿಂದ. ಬಸವಣ್ಣನವರು ಇವತ್ತು ಇತಿಹಾಸದೊಳಗೆ ಹೇಳ ನೆನೆಸ್ತೀವಿ, ನಾಗಲಿಂಗ ಅಜ್ಜನ್ ನೆನೆಸ್ತೀವಿ, ಮೌನೇಶ್ವರ ನೆನೆಸ್ತೀವಿ, ಕರಿಬಸವ ತಾತನ್ ನೆನೆಸ್ತೀವಿ. ಆ ಕ್ಷಣಕ್ಕೆ ನಾಗಲಿಂಗ ಅಜ್ಜ ನಿನ್ನ ಬಿಟ್ಟು, ನಿನ್ನ ಪಾದ ಬಿಟ್ಟು, ನಿನ್ನ ಸ್ನೇಹ ಬಿಟ್ಟು ನನಗೇನೇನು ಬೇಡ ಅಂತಕ್ಕಂಥ ಭಕ್ತಿಯಿಂದ ಪ್ರೀತಿಯಿಂದ ಅಪ್ಪಿಕೊಂಡು ಇಬ್ಬರೂ ಸೇರಿ ಎಲ್ಲಿಗೆ ಹೋಗೋಣ ಅಂತ ಕೇಳಿದಾಗ, ನನಗೆ ಸ್ವಲ್ಪ ಹುಬ್ಬಳ್ಳಿ ಕೆಲಸ ಅದ, ಅವ ಸಿದ್ಧಾರೂಢನ ಕರ್ಕೊಂಬರ್ತೀನಿ, ನೀ ಗರ್ಗಕ್ಕೆ ಹೋಗಂತ ತಿಳ್ಕೊಂಡು ನಾಗಲಿಂಗಜ್ಜ ಕಾಶಿಯಿಂದ ಹುಬ್ಬಳ್ಳಿಗೆ ಹೋಗ್ತಾರ.